ಪಿರಿಯಾಪಟ್ಟಣ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಅಹಿಂದ ಭೀಮ್ ಆರ್ಮಿ ಮತ್ತು ವಿವಿಧ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ಮತ್ತು ಮುಖಂಡರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ಚಿತ್ರನಟ ದರ್ಶನ್ ಹಾಗೂ ಸಹಚರರಿಗೆ ಕಾನೂನು ರೀತಿ ಸೂಕ್ತ ಶಿಕ್ಷೆ ನೀಡಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುವಂತೆ ಆಗ್ರಹಿಸಿ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ನೀಡಿದರು. ಪಿರಿಯಾಪಟ್ಟಣದ ತಾಲೂಕು ಆಡಳಿತ ಕಚೇರಿ ಬಳಿ ಜಮಾಯಿಸಿದ ಮುಖಂಡರು ಚಿತ್ರನಟ ದರ್ಶನ್ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಕೆಪಿ ಚಂದ್ರಶೇಖರಯ್ಯ, ಯುವ ಘಟಕದ ಅಧ್ಯಕ್ಷ ಆರ್ಜೆ ಮಂಜು, ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾಧ್ಯಕ್ಷ ಗಿರೀಶ್, ಅಹಿಂದ ಸಂಘಟನೆ ಮುಖಂಡರಾದ ಬಸವನಹಳ್ಳಿ ನಾರಾಯಣ್, ಪಿ ಮಹದೇವ್, ಜೆ ಮೋಹನ್ ಸೇರಿದಂತೆ ಹಲವರು ಮಾತನಾಡಿ, ಚಿತ್ರನಟ ದರ್ಶನ್ ಮತ್ತು ಸಹಚರರಿಗೆ ಕಾನೂನು ರೀತಿ ಕಠಿಣ ಶಿಕ್ಷೆಯಾಗಬೇಕು ಮತ್ತು ನೊಂದ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸೂಕ್ತ ಭದ್ರತೆ ಒದಗಿಸಿ ಪರಿಹಾರ ನೀಡಬೇಕು. ಈ ರೀತಿಯ ಘಟನೆಗಳು ಮತ್ತೆ ರಾಜ್ಯದಲ್ಲಿ ಮರುಕಳಿಸದಂತೆ ನಿಗಾ ವಹಿಸಬೇಕೆಂದು ಆಗ್ರಹಿಸಿದರು. ತಹಸೀಲ್ದಾರ್ ಪರವಾಗಿ ಶಿರಸ್ತೆದಾರ್ ವಿನೋದ್ ಕುಮಾರ್ ಮನವಿ ಪತ್ರ ಸ್ವೀಕರಿಸಿ ಸರ್ಕಾರಕ್ಕೆ ಕಳುಹಿಸುವುದಾಗಿ ಭರವಸೆ ನೀಡಿದರು.
ಚಿತ್ರ ಸಮುದಾಯದಲ್ಲಿ ಮಿಂಚ್ತಾ ಇರ್ತಕ್ಕಂಥ ಒಬ್ಬ ಈ ನಟ ಏನಿದ್ದಾನೆ, ಇವನು ನಟನೆಯಲ್ಲಿ ಹೇಳ್ತಕ್ಕಂಥದ್ದೇ ಬೇರೆ, ಅವನ ನಿಜ ಜೀವನದಲ್ಲಿ ಮಾಡ್ತಕ್ಕಂಥದ್ದೇ ಬೇರೆ. ಇದನ್ನೆಲ್ಲ ತಾವೆಲ್ಲ ಅರ್ತಿದ್ದೀರಿ. ಈಗ ಏನಾಗಿದೆ ಅಂದರೆ, ಈಗಾಗಲೇ ಸುಮಾರು ಒಂದು 8-10 ಕೇಸ್ಗಳು ಇವನ ಮೇಲೆ ಒಂದಿಂದ ಒಂದರಿಂದ ಒಂದಿಂದ ಮಾಡ್ಕೊಂಬಂದ್ರು ಜನ ಕ್ಷಮಿಸ್ತಾ ಇದ್ರು. ಆದರೆ ಈಗ ಮಾಡಿರ್ತಕ್ಕಂಥದ್ದು ಒಂದು ತುಂಬ ದುರದೃಷ್ಟವಾದಂಥ ಒಂದು ಸಂಗತಿ. ಇವನು ಕಾನೂನನ್ನು ಕೈಗೆ ತಗೊಂಡು ಈ ಕೆಲಸವನ್ನು ಮಾಡಬಾರ್ದಾಗಿತ್ತು. ಇದಕ್ಕೋಸ್ಕರ ಒಂದು ಕಾನೂನು ಇದೆ. ಪ್ರತಿಯೊಂದು ಇದಕ್ಕೂ ಕೂಡ ನಮ್ಮಲ್ಲಿ ಕಾನೂನು ಜವಾಬ್ದಾರಿ ಇದೆ. ಒಬ್ಬ ಚೀಫ್ ಮಿನಿಸ್ಟರ್ ಆಗಲಿ, ಒಬ್ಬ ಸಾಮಾನ್ಯ ಮನುಷ್ಯ ಆಗಲಿ, ಅವ್ರಿಗೂ ಕೂಡ ಕಾನೂನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದು, ಅವನಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು, ಅವ್ನು ನ್ಯಾಯ ಮಾಡ್ತಕ್ಕಂಥದ್ದು ಇರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಇದನ್ನು ಉಲ್ಲಂಘಿಸಿ ನಾನೇ ಒಬ್ಬ ದೊಡ್ಡ ಮನುಷ್ಯ, ನನ್ನನ್ನು ಏನು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಆ ಒಬ್ಬ ಬಡವನ ಕರ್ಕೊಂಬಂದು ಅವನನ್ನು ಕಿಡ್ನಾಪ್ ಮಾಡಿ ಕರ್ಕೊಂಬಂದು ಒಂದು ಟೆಂಟಲ್ಲಿ ಸೇರಿಸ್ಕೊಂಡು ಅವನಿಗೆ ಹೀನಾಯವಾಗಿ ಹೊಡೆದು ಮಾಡಿ ಭಾಳ ಅಸಹ್ಯಕರವಾದ ರೀತಿಯಲ್ಲಿ ಹೊಡೆದು ಮಾಡಿ ಅವನಿಗೆ ಆ ತೊಂದರೆ ಕೊಟ್ಟು ಕೊನೆಗೆ ಸಾಯಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಕೇವಲ ಈ ಒಂದು ಹೆಣ್ಣಿಗೋಸ್ಕರ ಮಾಡಿರ್ತಕ್ಕಂಥದ್ದು ಇದು. ಇದು ಈ ಒಂದು ಮೊದಲನೇದಲ್ಲ, ಬೇಕಾದಷ್ಟು ಸರಿ ಅವನ ಮಹಿಳೆಯರು ಕೂಡ ಅವರ ವಿರುದ್ಧ ಈಗಾಗಲೇ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಇದು ಪದೇ ಪದೇ ಮರುಕಳಿಸ್ತದೆ. ಆದ್ದರಿಂದ ಇವನು ಮುಂದೆ ಈ ಕೆಲಸ ಮಾಡೋದಕ್ಕೆ ಹೋಗೋದಕ್ಕೆ ಮುಂಚೆ ಇವನನ್ನು ಒಂದು ಆ ಚಿತ್ರರಂಗದಿಂದ ಬ್ಯಾನ್ ಮಾಡಿ ಈ ಒಂದು ಚಿತ್ರವನ್ನು ಯಾರು ಕೂಡ ನೋಡ್ದಂಗೆ ಮಾಡ್ತಕ್ಕಂಥದ್ದು. ಮತ್ತು ಈ ಕೇಸ್ ಏನು ನಡೀತಾ ಇದೆ, ಈ ಕೇಸ್ಗೆ ಯಾರೇ ಒಬ್ಬ ಸರ್ಕಾರ ಆಗಲಿ ಇನ್ನೊಂದಾಗಲಿ ಭಾಗವಹಿಸ್ತಾನೆ, ಅದಕ್ಕೆ ಹಸ್ತಕ್ಷೇಪ ಮಾಡ್ತಾನೆ, ಸರಿಯಾದ ರೀತಿ ಅವನಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡಿದ್ರೆ ಆ ನೊಂದಂಥ ಮಹಿಳೆಗೆ ಏನಾದ್ರು ಸ್ವಲ್ಪ ಶಾಂತಿ ಸಿಗ್ಬೋದು. ಅದರ ಜೊತೆಗೆ ಸರ್ಕಾರ ಈ ಬಗ್ಗೆ ಭಾಳ ಒಂದು ವಿಶ್ವಾಸಕ್ಕೆ ತಗೊಂಡು ಆ ಒಂದು ಕುಟುಂಬ ಏನಿದೆ, ಅವ್ರು ಭಾಳ ಬಡ ಕುಟುಂಬ. ಅವರ ತಂದೆ ಒಂದು KEBನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮನುಷ್ಯ. ಅವನಿಗೆ ಅವನ ಜೀವನಕ್ಕೆ ಆಧಾರವಾಗಿದ್ದಂಥ ಈ ಮನುಷ್ಯನ ಕೊಲೆ ಮಾಡಿ ಆ ದುರ್ಗತಿಗೆ ತಂದಿದ್ದಾರೆ. ಸರ್ಕಾರ ಈ ಬಗ್ಗೆ ಒಂದು ಸೂಕ್ತ ಕ್ರಮ ತಗೊಂಡು ಆ ಹುಡುಗಿಗೆ ಕೆಲಸ ಕೊಡೋದಾಗಲಿ ಅಥವಾ ಆರ್ಥಿಕ ಸಹಾಯ ಮಾಡೋದಾಗಲಿ ಮಾಡಬೇಕು ಅಂತ ಹೇಳಿ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಯ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದಕ್ಕೋಸ್ಕರ ನಾವು ಈ ಒಂದು ಭಿನ್ನವಂತನೆಯನ್ನು ನಾವು ತಮಗೆ ಅರ್ಪಿಸ್ತಾ ಇದ್ದೇವೆ.
ಇವತ್ತು ಕರ್ನಾಟಕದ ಹೆಸರಾಂತ ನಾಯಕ ಅಂತ ಹೇಳಿಸ್ಕೊಂಡಂತ ದರ್ಶನ್ ತೂಗುದೀಪ್ರವರು ಇವತ್ತು ಒಬ್ಬ ವ್ಯಕ್ತಿನ ಕೊಲೆ ಮಾಡೋ ಹಂತಕ್ಕೆ ಹೋಗಿ ಇವತ್ತು ಇಡೀ ಚಿತ್ರರಂಗಕ್ಕೆ ಅವಮಾನ ಮಾಡಿರುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಕನ್ನಡ ಚಿತ್ರರಂಗನೇ ತಲೆ ತಗ್ಸುವಂಥ ಕೆಲಸ ಇದು. ಹಾಗಾಗಿ ಇವರು ಮತ್ತು ಇವರ ಏನು 13 ಜನ ಸಹಚರರು ಏನಿದ್ದಾರೆ, ಇನ್ನೂ ಜಾಸ್ತಿ ಜನ ಇರ್ಬೋದು ನನ್ನ ಪ್ರಕಾರ. ಇವರೆಲ್ಲರೂ ಒಟ್ಟಾಗಿ ಬಂಧಿಸಿ ಇವ್ರನ್ನ ತಕ್ಕ ಶಿಕ್ಷೆಗೆ ಕೊಟ್ಟು ಇವ್ರನ್ನ ಗಡಿಪಾರಿ ಮಾಡುವಂಥ ಕೆಲಸನೂ ಕೂಡ ಮಾಡಬೇಕು. ಈ ದರ್ಶನ್ ಏನಿದ್ದಾನೆ, ಇವನ ವಿಕೃತನ ಜನಗಳು ಅರ್ಥಕೊಂಡು ಇವನ ಪಿಕ್ಚರ್ಗಳನ್ನ, ಇವನ ಫಿಲಮ್ಗಳನ್ನ, ಇವನು ಏನು ಚಲನಚಿತ್ರದಲ್ಲಿ ಇವನು ಎಂಟ್ರಿ ಆಗಬಾರ್ದು, ಇದರಲ್ಲಿ ಅವನ್ನ ಉಚ್ಚಾಟನೆ ಮಾಡಬೇಕು ಮತ್ತು ಇವನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. Thank you. Jai Bhim.